ನಮಸ್ಕಾರ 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 ಕರ್ನಾಟಕಕ್ಕೆ ತುಂಬ ಹೃದಯದ ನಮಸ್ಕಾರ ಧರ್ಮಸ್ಥಳದ ವಿಚಾರದಲ್ಲಿ ಧ್ವನಿ ಎತ್ತಿದೆ ಸಾಕು ಈ ಪೊಲೀಸ್ ಇಲಾಖೆ ನಲ್ಲಿರೋ ಭ್ರಷ್ಟರೆಲ್ಲ ಜಸ್ಟ್ ಫೈಲ್ಡ್ ಅ ಕಂಪ್ಲೇಂಟ್ ಅಗೇನ್ಸ್ಟ್ ನಮ್ಮ ಬೆಂಗಳೂರಿನ ನಾರ್ತ್ ಈಸ್ಟ್ ಡಿ ಸಿ ಪಿ ಸಜಿತ್ ವಿಜೆ ಸಾವಿರ ಕೋಟಿ ರೂಪಾಯಿ ಡೀಲ್ ಅಂತೆ ಧರ್ಮಸ್ಥಳದ್ದು ನಾನೇನು ಮಾತಾಡಬಾರ್ದಂತೆ ಡೀಲ್ ಅವನ್ ಮಾಡ್ಕೊಂಡಿದ್ದಾನಂತೆ ಆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದಿದೆ ಅಂತಂದ್ರೆ ಬೀದಿಗೆ ಪ್ರತಿದಿನ ದಿನ ಒಬ್ಬೊಬ್ಬ ನೀಚೆ ಬರ್ತಾರೆ ಒಬ್ಬನ ಎಂಟ್ರಿಗೆ ಹುಡ್ಕಲ್ ಆ ಎರಡು ಕೆ ಜಿ ಕದ್ದಿರ ಚಿನ್ನ ಎಂಟಿಗೆ ಒಡವೆ ಮಾಡಿಸ್ಕೊಡ್ತಾನೆ ಇನ್ನೊ ಏನೋ ಸೂರ್ಯನಗರ ಇನ್ಸ್ಪೆಕ್ಟ್ರು ಇನ್ನೊಬ್ಬ ಚಾಮರಾಜಪೇಟೆವನು ಆ ಮಾಡಿ ದಂಗಾಯ್ ಮಾಡ್ತಾನೆ ಕೊಡಗೇ ಇನ್ಸ್ಪೆಕ್ಟರ್ ಮುತ್ತುರಾಜ ರಿಯಲ್ ಎಸ್ಟೇಟ್ ಈಗ ಸಾವಿರ ಕೋಟಿ ರೂಪಾಯಿ ಡೀಲು ತಗೊಂಡ್ ಈ ಕೊಡಗೇ ಇನ್ಸ್ಪೆಕ್ಟರ್ ಡಿ ಸಿ ಪಿ ನಾರ್ತ್ ಈಸ್ಟ್ ಸಜೀತ್ ಎರಡ್ ಸಾವಿರದ ಹದಿನೆಂಟರ ಬ್ಯಾಚು ಡಿ ಐ ಪಿ ಎಸ್ ಅಲ್ಲ ನಾನ್ ಐ ಪಿ ಎಸ್ ಐ ಪಿ ಎಸ್ ಮಾಡಿಕೆ ಐವತ್ತು ಕೋಟಿ ಕೊಟ್ಟಿದ್ದೀನಿ ಹಂಗಾಗಿ ನೀವು ಒಪ್ಕೊಂಡಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಇಲ್ಲ ಅಂದ್ರೆ ಮಹೇಶ್ ತಿಮ್ರೋಡಿ ತರ ಗಡಿಪಾರ ಅಂತ ನಮ್ಮನ್ನ ಅಲ್ಲ ಒಬ್ಬ ವಕೀಲನ್ ಗಡಿಪಾರ ಮಾಡ ಮಟ್ಟಕ್ಕೆ ಭ್ರಷ್ಟ ಪೊಲೀಸ್ ಇಲಾಖೆ ಬಂದಿದೆ ವಿ ಡೋಂಟ್ ಕೇರ್ ಯಾವ ಪಾರ ಆದ್ರೆ ಏನ್ರಿ ಕಾನೂನ್ ಪಾರ್ ನೀ ಅವ್ರು ಯಾರು ಆಗಲ್ಲ ನಮ್ಗೆ ಗೊತ್ತಿದೆ ದ ಬಿಗ್ಗೆಸ್ಟ್ ವಿಚಾರ ಏನು ಅಂತಂದ್ರೆ ಈ ಆಮೇಲೆ ಏನೋ ಈ ಕೊಡಗೇಳಿ ಪೊಲೀಸು ಬೆಂಗಳೂರು ನಾರ್ತ್ ಡಿ ಸಿ ಪಿ ಸಜಿತ್ ವಿಜೆ ವಿಚಾರ ಏನು ಅಂತಂದ್ರೆ ಸಾವಿರ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದವ್ರೆ ಧರ್ಮಸ್ಥಳ ವಿಚಾರದಲ್ಲಂತೆ ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಕೊಡೋನ್ ಯಾವಾರು ಅಂತ ಯಾರೋ ಕೊಡ್ತಾರೆ ಬೇಡ ಬೇಕಾಗಿರೋದು ಏನು ಅಂತಂದ್ರೆ ನಾನು ಧ್ವನಿ ಮಾಡಬಾರ್ದಂತೆ ನಾನು ಲೆಟರ್ ಗಳನ್ನ ಸುಪ್ರೀಂ ಕೋರ್ಟ್ ಬರೀಬಾರ್ದಂತೆ ನಾನು ಹೇಳ್ದೆ ಈಗ ಯಾವ ಕರ್ಮನ ಇವೆಲ್ಲ ಇಲ್ಲ ಅಂದ್ರೆ ನಿಮ್ ಮೇಲೆ ಫಾಲ್ಸ್ ಕೇಸ್ಗಳು ಆಲ್ರೆಡಿ ಐದು ಆರ ಫಾಲ್ಸ್ ಕೇಸ್ ಹಾಕಿದ್ದಾರೆ ಈಗ ಗಡೀಪಾರ ಅಂತೆ ಯಾವನ್ ಕೇರ್ ಮಾಡ್ತಾನೆ ಇವ್ರಿಗೆಲ್ಲ ಅಲ್ಲ ಒಂದ್ ಸಾವಿರ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದಿರೋ ಡಿ ಸಿ ಪಿ ನಾರ್ತ್ ಈಸ್ಟ್ ಅವನ್ ಮೇಲೆ ಕಂಪ್ಲೇಂಟ್ ಹಾಕಿದೀನಿ ಈಗ ಅವನ್ ಮೇಲೆ ಮುತ್ತುರಾಜು ರಾಜು ಇನ್ಸ್ಪೆಕ್ಟರ್ ಮುತ್ತುರಾಜು ರಾಜು ಈ ಈ ಅವರು ನಾನ್ ಕೇಳಿದ್ರೆ ಯಾರಪ್ಪ ಲಿಂಗು ಅಂತಂದ್ರೆ ಅವನು ಎಸ್ ಐ ಟಿ ನಲ್ಲಿ ಮಂಜುನಾಥ್ ಇನ್ಸ್ಪೆಕ್ಟರ್ ಡಿ ಪಿ ಅಲ್ವಾ ಆ ಅವ್ರದ್ದು ಇವ್ರದ್ದು ಲಿಂಕ್ ಅಂತೆ ಸಾವಿರ ಕೋಟಿ ರೂಪಾಯಿ ಡೀಲ್ ಫಿಕ್ಸ್ ಮಾಡಿಕೊಂಡು ನನ್ನನ್ನ ಬಾಯಿ ಮುಚ್ಚೋಕೆ ಇಲ್ಲ ಅಂತಂದ್ರೆ ನಮ್ಮನ್ನ ಗಡಿ ಮಾಡದಂತೆ ಮಾಡೋದಂತೆ ಯಾರೋ ಇವೆಲ್ಲ ಮಾಡಿಸ್ತಾರ ಡಿ ಕೆ ಶಿವಕುಮಾರ್ ಪೋಸ್ಟ್ ಮಾಡಿಸ್ಕೊಟ್ಟಿದ್ದು ಅಂತ ಹೇಳ್ತಾರೆ ಕರ್ನಾಟಕ ರಾಜ್ಯದ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಒಬ್ಬ ಡಿ ಸಿ ಪಿ ನಿಮ್ ಹೆಸರು ಹೇಳ್ತಾನೆ ನಿಜನ ಸುಳ್ಳ ನೀವೇ ಹೇಳ್ಬೇಕಾಗಿದೆ ನಿಜನ ಸುಳ್ಳ ನೀವೇ ಹೇಳ್ಬೇಕಾಗಿದೆ ಒಬ್ಬ ಕೊಡಗೇ ಇನ್ಸ್ಪೆಕ್ಟರ್ ಸಾವಿರ ಕೋಟಿ ರೂಪಾಯಿ ಡೀಲರ್ ನಮ್ದು ಗನ್ ರಿಲೀಸ್ ಮಾಡು ಅಂತಂದ್ರೆ ಹತ್ತು ಲಕ್ಷ ಕೇಳ್ತಾನೆ ನಮ್ಮ ಗನ್ ಮನ್ ರಿಲೀಸ್ ಮಾಡಕ್ಕೆ ಹತ್ತು ಲಕ್ಷ ಹದಿನೈದು ದಿವಸ ಆಗಿದೆ ಸೆವೆಂತ್ ಎ ಸಿ ಎಂ ಜಡ್ಜ್ ಸಾಹೇಬರು ಆದೇಶ ಮಾಡಿ ಹತ್ತು ಲಕ್ಷ ಕೇಳ್ತಾರೆ ಅಲ್ರಿ ಒಂದು ಕೆಲಸ ಮಾಡಿ ಒಂದು ಗನ್ ರಿಲೀಸ್ ಆರ್ಡರ್ ಮಾಡಿಕೊಟ್ಟವ್ರೆ ಯಾರು ನಮ್ಮ ಸೆವೆಂತ್ ಎ ಸಿ ಎಂ ಪುಟ್ರಾಜು ಜಡ್ಜ್ ಅವರು ಹತ್ತು ಲಕ್ಷ ಕೊಟ್ರೆ ಗನ್ ರಿಲೀಸ್ ಮಾಡ್ತೀವಿ ಅಂತಾರೆ ಯಾವ ಮಟ್ಟಕ್ಕೆ ಕೊಡಗೇಳ್ಳಿ ಪೊಲೀಸು ಈ ಡಿ ಸಿ ಬಿ ನಾರ್ತ್ ಈಸ್ಟ್ ಡಿ ಸಿ ಬಿ ನಾರ್ತ್ ಈಸ್ಟ್ ಡೈರೆಕ್ಟ್ ಲಿಂಕ್ ಧರ್ಮಸ್ಥಳಕ್ಕೆ ಒಂದು ಸಾವಿರ ಕೋಟಿ ಡೀಲ್ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದೇನೆ ಏನ್ ಹೇಳ್ಬೇಕು ನಾವು ಎಲ್ಲಿಗೆ ಬಂತು ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಟುಡೇ ವಿ ಆರ್ ಫೈಲಿಂಗ್ ಎ ಕಂಪ್ಲೇಂಟ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಡಿ ಪಿ ಆರ್ ಗೆ ಇವ್ರ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ ಅನ್ನ ಸರ್ವಿಸ್ ರೆಕಾರ್ಡ್ ಅಲ್ಲಿ ಮೆನ್ಷನ್ ಮಾಡಕ್ಕೆ ರಿಟರ್ನ್ ಎ ಕಂಪ್ಲೇಂಟ್ ಟು ಡಿ ಪಿ ಆರ್ ಮುಖ್ಯಮಂತ್ರಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮತ್ತೆ ಕರ್ನಾಟಕದ ಡಿಜಿಪಿ ಐಜಿಪಿ ಸಲೀಂ ಅವ್ರಿಗೆ ಅವ್ರ ಡಿಪಾರ್ಟ್ಮೆಂಟ್ ಅವರು ಬ್ರೋಕರ್ ಕೆಲಸ ಕೇಳ್ತಿದ್ದಾರೆ ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದಿದ್ದೇನೆ ಒಬ್ಬ ಡಿ ಸಿ ನಾರ್ತ್ ಈಸ್ಟ್ ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ರೌಡಿ ಪಟ್ಟಿ ಅಂತ ಅಲ್ರಿ ಒಬ್ಬ ಅಡ್ವೊಕೇಟ್ ಮೇಲೆ ರೌಡಿ ಪಟ್ಟಿ ಗಡೀಪಾರು ಸುಳ್ಳು ಕೇಸು ಏನು ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿದೀವಾ ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿಲ್ಲ ಇಪ್ಪತ್ತೈದು ವರ್ಷದ ಹೋರಾಟದಲ್ಲಿ ಇಂತ ಕುನ್ನಿ ಮರಿಗಳನ್ನ ಎಷ್ಟು ನಾನು ನಾನು ನೋಡಿರಬಹುದು ಇಂತ ನರಿಗಳನ್ನ ಎಷ್ಟು ನೋಡಿರಬಹುದು ಒಂದು ಕೋಟಿ ರೂಪಾಯಿ ಡೀಲರ್ ಎತ್ಕೊಂಡ್ ಒಬ್ಬ ಐ ಪಿ ಎಸ್ ಆಫೀಸರ್ ಸೋಕಾಲ್ಡ್ ಐ ಪಿ ಎಸ್ ಆಫೀಸರ್ ಒಬ್ಬ ಬ್ರೋಕರ್ ಅವನ ಮೇಲೆ ಇವಾಗ ಕಂಪ್ಲೇಂಟ್ ಹಾಕಿದಿನಿ ಗನ್ ರಿಲೀಸ್ಗೆ ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ ಹತ್ತು ಸಾವಿರ ರೂಪಾಯಿ ಲಂಚ ಕೇಳ್ತಾರೆ ಬ್ಯಾರಿಕೇಡ್ಸ್ ತೆಗೆದು ಬಿಟ್ಟಿದ್ದ ಅವನು ನಿನ್ನೆ ಮಧ್ಯಾಹ್ನ ಪೊಲೀಸ್ ಇನ್ಸ್ಪೆಕ್ಟರ್ ದುಂಡಪ್ಪ ಬ್ಯಾರಿಕೇಡ್ಗಳನ್ನ ತೆಗೆದು ಬಿಟ್ಟು ನಮ್ಮನೆ ಮುಂದೆ ಟ್ರಾಫಿಕ್ ಜಾಸ್ತಿ ಮತ್ತೆ ಡೆಡ್ ಅಂಡ್ ರೋಡ್ ಇದೆ ಜನ ಬಂದು ಆರ ಟ್ರಾಫಿಕ್ ಅವರು ಮೂರು ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ ಅನ್ನ ತೆಗೆದು ಬಿಟ್ಟು ಒಂದು ಬ್ಯಾರಿಕೇಡ್ ಗೆ ಹತ್ತು ಸಾವಿರ ರೂಪಾಯಿ ಲಂಚ ಕೊಡ್ಬೇಕಂತೆ ತಿಂಗಳಿಗೆ ಮೂವತ್ತು ಸಾವಿರ ಬ್ಯಾರಿಕೇಡ್ ಇಂದ ಲಂಚ ಗನ್ ಗನ್ ರಿಲೀಸ್ ಮಾಡಕ್ಕೆ ಹತ್ತು ಲಕ್ಷ ಲಂಚ ಹದಿನೈದು ದಿವಸ ಆಯ್ತು ಜಡ್ಜ್ ಆ ಆದೇಶ ಮಾಡಿ ಇದುವರೆಗೂ ನಮ್ಮ ನಮ್ಮ ಗನ್ ಗನ್ ರಿಲೀಸ್ ಮಾಡಿಲ್ಲ ಹತ್ತು ಲಕ್ಷ ಲಂಚ ಕೇಳ್ತಾನೆ ಆ ಲಕ್ಷ್ಮೀಕಾಂತು ದುಂಡಪ್ಪ ಅನಿಲು ಎಲ್ಲಾ ಪೊಲೀಸ್ ಸಬ್ ಸಬ್ಇನ್ಸ್ಪೆಕ್ಟರ್ ಜೊತೆ ಇನ್ಸ್ಪೆಕ್ಟರ್ ಯಾವ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದು ನಿಂತ್ಕೊಂಡಿದೆ ಧರ್ಮಸ್ಥಳದ ವಿಚಾರದಲ್ಲಿ ನಾನು ಮಾಧ್ಯಮಕ್ಕೆ ಮಾತಾಡಬಾರ್ದಂತೆ ಆ ಧರ್ಮಸ್ಥಳ ವಿಚಾರದಲ್ಲಿ ನಾನು ಕಂಪ್ಲೇಂಟ್ ಗಳನ್ನ ಬರೀಬಾರ್ದಂತೆ ಧರ್ಮಸ್ಥಳದ ವಿಚಾರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದಂತೆ ಮಾತಾಡ ಯಾಕೆ ಮಾತಾಡಬಾರ್ದು ಅಂದ್ರೆ ಸಾವಿರ ಕೋಟಿ ರೂಪಾಯಿ ಡೀಲ್ ಯಾರ ಎತ್ಕೊಂಡ್ ಬಂದವ್ರೆ ನನಗ್ ಬೇಡ ಅಂದೆ ನನಗ್ ಪೊಲೀಸರು ನಮಗ್ ಬೇಕು ನೀವ್ ಮಾತಾಡಬಾರ್ದು ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದಿದೆ ಅಂತಂದ್ರೆ ಒಬ್ಬ ಡಿ ಸಿ ಪಿ ಡಿ ಕೆ ಶಿವಕುಮಾರ್ ಹೆಸರು ಹೇಳ್ತಾನೆ ಡಿ ಕೆ ಶಿವಕುಮಾರ್ ಅವ್ರೆ ನಿಮ್ ಹೆಸರನ್ನ ಆರ್ಡಿನರಿ ಪೊಲೀಸವರು ಹೇಳೋ ಮಟ್ಟಕ್ಕೆ ನೀವು ಡೆಪ್ಯುಟಿ ಸಿ ಎಂ ಆಗಿದ್ರ ಏನ್ ಹೇಳ್ಬೇಕು ಅಲ್ರಿ ಧರ್ಮಸ್ಥಳ ಕೇಸಲ್ಲಿ ಒಬ್ಬ ವಕೀಲ ಧ್ವನಿ ಮಾಡ್ತಾರ ನನ್ನ ಮೇಲೆ ಸುಳ್ಳು ಕೇಸ್ ಹಾಕ ಹಾಕದಲ್ದಿರ ಗಡಿ ಪಾರ್ ಮಾಡ್ತೀನಿ ರೌಡಿ ಪಟ್ಟಿ ಓಪನ್ ಮಾಡ್ತೀನಿ ನೀನು ಸಾವಿರ ಕೋಟಿ ರೂಪಾಯಿ ಡೀಲ್ ಒಪ್ಕೊಂಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು ಕಂಪ್ಲೇಂಟ್ ಕೊಡಬಾರ್ದು ಫಾಲೋ ಅಪ್ ಮಾಡಬಾರ್ದು ಧ್ವನಿ ಎತ್ತಬಾರ್ದು ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಇವ್ರೇನ್ ಲೂಟಿ ಕೋರ್ರ ಪೊಲೀಸ್ ಯೂನಿಫಾರ್ಮ್ ಅಲ್ಲಿರೋ ಲೂಟಿ ಕೋರ್ರ ನಮಗಂತೂ ಗೊತ್ತಾಗ್ತಾ ಇಲ್ಲ ದಿಸ್ ಇಸ್ ವೆರಿ ಡಿಸೆಪ್ಟಿವ್ ಡಿಸ್ಟರ್ಬಿಂಗ್ ನಾವ್ ಯಾರು ನಾವ್ ಯಾರು ಹಣಕ್ಕೆ ಬಗ್ಗೋರಲ್ಲ ವಿಂಡ್ ಏನೋ ಅದು ಎಷ್ಟು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಒಬ್ಬ ಡಿ ಸಿ ಪಿ ಒಬ್ಬ ಇನ್ಸ್ಪೆಕ್ಟರ್ ಮುತ್ತುರಾಜ್ ಆ ಅವನ್ ಶಿಷ್ಯ ನಾಲ್ಕು ಜನ ಲಕ್ಷ್ಮೀಕಾಂತ್ ಪಿ ಎಸ್ ಐ ಲಕ್ಷ್ಮೀಕಾಂತ್ ಏನೋ ಪಿ ಎಸ್ ಐ ದುಂಡಪ್ಪ ನೇಗೆಹಳ್ಳಿ ಪಿ ಎಸ್ ಐ ಅನಿಲು ಏನ್ರಿ ಕೋರ್ಟ್ ಗೆ ಬೆಲೆ ಇಲ್ಲ ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡು ಒಬ್ಬ ಡಿ ಸಿ ಪಿ ನೀನ್ ಒಪ್ಕೊಂಡಿಲ್ಲ ನೀನು ಧ್ವನಿ ಮಾಡ್ ನಿಲ್ಸಲ್ಲ ಧರ್ಮಸ್ಥಳದ ವಿಚಾರದಲ್ಲಿ ನಿನ್ನ ಮೇಲೆ ಇನ್ನೊಂದಷ್ಟು ಸುಳ್ಳು ಎಫ್ಐಆರ್ ಹಾಕ್ತಿವಿ ಗಡಿಪಾರ ಆದೇಶ ಮಾಡಿಸ್ತೀವಿ ಡಿ ಕೆ ಶಿವಕುಮಾರ್ ಹೇಳಿದಾರೆ ಅಲ್ರಿ ನನ್ನ ಗಡಿಪಾರ ಮಾಡಕ್ಕೆ ಡಿ ಕೆ ಶಿವಕುಮಾರ್ ಆದೇಶ ಹಾಕಿ ಬೇಕು ಡಿ ಕೆ ಶಿವಕುಮಾರ್ಗೂ ಈ ಧರ್ಮಸ್ಥಳದ ವಿಚಾರಕ್ಕೂ ಏನ್ ಸಂಬಂಧ ಏನ್ ಸಂಬಂಧ ಒಬ್ಬ ಡಿ ಸಿ ಬಿಟ್ಟು ಡಿ ಕೆ ಶಿವಕುಮಾರ್ ಡೀಲ್ ಮಾಡ್ತಾವ್ರೆ ಅಂತಂದ್ರೆ ನಿಜವಾಗ್ಲೂ ಇದು ಸರ್ಕಾರನ ಅಥವಾ ಬ್ರೋಕರೇಜ್ ಮಟ್ಟಕ್ಕೆ ಸರ್ಕಾರ ಬಂದಿದ್ಯಾ ಗೊತ್ತಿಲ್ಲ ನಾನು ನನ್ನ ಹೇಳಿದ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಸಿದ್ದರಾಮಯ್ಯ ಆದ್ರೆ ಇದನ್ನೆಲ್ಲ ಹಾಳು ಮಾಡ್ತಾ ಇರೋದು ಒಬ್ಬ ಡಿ ಕೆ ಶಿವಕುಮಾರ್ ಕರ್ನಾಟಕ ರಾಜ್ಯದ ಡಿಜಿಪಿ ಐಜಿಪಿ ಅವರೇ ಒಬ್ಬ ಐ ಪಿ ಎಸ್ ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬರ್ತಾನೆ ನನಗೆ ಧಮಕಿ ಆಗ್ತಾನೆ ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ಗಡಿಪಾರ್ ಮಾಡಿಸ್ತೀನಿ ಡಿ ಕೆ ಶಿವಕುಮಾರ್ ಹೇಳಿ ಏನ್ ಡಿ ಕೆ ಶಿವಕುಮಾರ್ ಏನಾದ್ರೂ ಕರ್ನಾಟಕವನ್ನ ಬರ್ಕೊಟ್ಟಿದೀವ ಕಾನೂನ ಬಿಟ್ಟು ದೇಶದಲ್ಲಿ ರಾಜ್ಯದಲ್ಲಿ ಸಂವಿಧಾನ ಬದುಕಿದ್ಯಾ ಸತ್ತೋಗಿದ್ಯಾ ಅಂದ್ರೆ ಸತ್ತೋಗಿರೋರ ಪರವಾಗಿ ಅನ್ಯಾಯ ಆಗಿರೋರ ಪರವಾಗಿ ಧ್ವನಿ ಒಬ್ಬ ವಕೀಲ ಮಾಡ್ತಾನೆ ಅಂತಂದ್ರೆ ನೀವುಗಳು ಗಡಿಪಾರ ಅಂತೀರ ಬಾಯೇಶ್ ತಿಮ್ರೋಡಿ ತರ ಗಡಿಪಾರ್ ಏಯ್ ಆ ಗಡಿ ಪಾರ್ಗೆ ಸ್ಟೇ ಕೊಟ್ಟವ್ರೆ ಗಡಿ ಪಾರ್ಗೆ ಸ್ಟೇ ಕೊಟ್ಟವ್ರೆ ನೀವ್ ನೀವು ಏನ್ ಮಾಡಕ್ಕೆ ಎರಡು ಕೆ ಜಿ ಚಿನ್ನನ ಎಂಟಿಗೆ ಒಡವೆ ಮಾಡಿಕೊಡುವಂತ ಅಂತ ನಲ್ಲಿ ಇರುವಂತ ಗಲೀಜ್ ಪೊಲೀಸ್ ಏನ್ ಹೇಳ್ಬೇಕು ಇವ್ರಿಗೆ ನನ್ನ ನೋಡಿದ್ರೆ ಡಿ ಡಿಜೆ ಹಳ್ಳಿ ಅವನು ರೇಪ್ ಅಂತೆ ಬೆಳಗ್ಗೆ ರೇಪು ಸಾಯಂಕಾಲ ಅನಿ ರಾಪ್ ಯಾವ ಮಟ್ಟಕ್ಕೆ ಐತೆ ಡಿಪಾರ್ಟ್ಮೆಂಟ್ ಲಾಡಿ ಬಿಚ್ಚುವ ಮಟ್ಟಕ್ಕೆ ಬಂದವರು ಇವರು ಲಾಡಿ ಲಾಡಿಗಳು ಬಿಚ್ಚಾರೆ ಯಾರು ಮುಂದೆ ಅವ್ರಿಂದ ಒಬ್ಬ ಇನ್ಸ್ಪೆಕ್ಟರ್ ಲಾಡಿ ಬಿಚ್ಚಿ ಅದನ್ನ ಅನಿ ಟ್ರ್ಯಾಪ್ ಅಂತ ಹೇಳ್ತಾನೆ ಅಂತಂದ್ರೆ ಏನ್ ಹೇಳ್ಬೇಕು ಅಲ್ಲ ಧ್ವನಿ ಮಾಡೋರ ವಿರುದ್ಧವಾಗಿ ಸುಳ್ಳು ಕೇಸುಗಳು ಗಡಿ ಪಾರುಗಳು ರೌಡಿ ಪಟ್ಟಿ ಅಲ್ರಿ ರೌಡಿ ಶೀಟ್ರು ಮಾಡ್ಬೇಕಂದ್ರೆ ನಾನು ನಿಮ್ಗೆ ಕರ್ನಾಟಕದಲ್ಲಿ ಎಲ್ಲರಿಗೂ ಕೇಳ ಕೆ ಆರ್ ಎಸ್ ಪಕ್ಷದವ್ರು ಹೇಳ್ತೀನಿ ರೌಡಿ ಪಟ್ಟಿ ಮಾಡ್ಬೇಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು ದೀಕ್ಷಿತ್ ಸಾಹೇಬ್ರು ಹೈಕೋರ್ಟ್ ಆಫ್ ಕರ್ನಾಟಕ ಆದೇಶ ಇದೆ ಗೈಡ್ ಲೈನ್ಸ್ ಮಾಡಿದರೆ ಇವರು ಸೀಕ್ರೆಟ್ ಆಗಿ ನಾವು ರೌಡಿ ಪಟ್ಟಿ ಓಪನ್ ಮಾಡ್ತೀವಿ ನಿನ್ ಮೇಲೆ ಸುಳ್ ಕೇಸ್ ಹಾಕ್ತಿವಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ರೆ ನಾನಿವೆಲ್ಲ ಕರ್ನಾಟಕ ಪೊಲೀಸ್ ಎಲ್ಲಿಗ್ ಬಂದ್ ನಿಂತಿದೆ ಧರ್ಮಸ್ಥಳ ಕೇಸಲ್ಲಿ ಅವರು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದವ್ರೆ ನಾನು ಅದನ್ನು ಒಪ್ಕೊಂಡಿಲ್ಲ ಅಂದಿದ್ದಕ್ಕೆ ನನ್ನ ಮೇಲೆ ಅದಕ್ಕೆ ಡಿ ಕೆ ಶಿವಕುಮಾರ್ ಸಪೋರ್ಟ್ ಅಂತ ಪೊಲೀಸರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಪಾತ್ರ ಏನ್ ನಡೀತಾ ಇದೆ ಏನ್ ಆಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಇದನ್ನೆಲ್ಲ ನೋಡ್ಕೊಂಡು ಹೆಂಗಿದ್ದಾರೆ ಮಿಸ್ಟರ್ ರಾಹುಲ್ ಗಾಂಧೀಜಿ ಅಂಡರ್ ಕಾಂಗ್ರೆಸ್ ಕರ್ನಾಟಕ ಸ್ಟೇಟ್ ಈಸ್ ಅಂಡರ್ ಸೇಲ್ ಏನ್ ಹೇಳ್ಬೇಕು ನಮ್ಗಂತೂ ನಮ್ಗಂತೂ ಗೊತ್ತಾಗಲ್ಲಪ್ಪ ಅದಕ್ಕೆ ಕರ್ನಾಟಕ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಅನ್ನು ಹಾಕಿ ಇಲ್ಲಿಗೆ ಬಂದಿದ್ದೀನಿ ನಿಮಗ್ ತಿಳಿಸ್ತಾ ಇದ್ದೀನಿ ನಮ್ಮನೆ ಬ್ಯಾರಿಕೇಡ್ ಅನ್ನ ತೆಗಿದಿರಕ್ಕೆ ಹತ್ತು ಸಾವಿರ ಲಂಚ ಕೇಳ್ತಾನೆ ನಮ್ಮ ಗನ್ ಗನ್ ರಿಲೀಸ್ ಮಾಡೋಕೆ ಏನು ಯಾರೋ ಮುತ್ತುರಾಜ್ ಇನ್ಸ್ಪೆಕ್ಟರ್ ಹತ್ತು ಲಕ್ಷ ಕೇಳ್ತಾನೆ ಕೇಳ್ತೇನೆ ಎಫ್ಐಆರ್ ಮಾಡಿ ಮಾಡಬಾರ್ದು ಅಂತಂದ್ರೆ ತಿಂಗಳು ತಿಂಗಳು ಹತ್ತು ಲಕ್ಷ ಕೊಡ್ಬೇಕಂತೆ ಧರ್ಮಸ್ಥಳದ ಸಾವಿರ ಕೋಟಿ ರೂಪಾಯಿ ಡೀಲ್ ಒಪ್ಕೊಂಬೇಕಂತೆ ಯಾವ ಮಟ್ಟಕ್ಕೆ ಬಂದಿದೆ ಅವರು ಲಾ ಅಂಡ್ ಆರ್ಡ್ರ ಮೇಂಟೈನ್ ಮಾಡೋ ಅಂದ್ರೆ ಗುರು ನಾವು ಡೀಲರ್ ಗಳು ಬ್ರೋಕರ್ ಲೆವೆಲ್ ಬಂದು ನಿಂತಿದೆ ಕರ್ನಾಟಕ ಪೊಲೀಸು ಕರ್ನಾಟಕ ಪೊಲೀಸ್ ಗೆ ಒಬ್ಬ ಡಿ ಜಿ ಪಿ ಐಜಿಪಿ ಇದಾರೆ ಅದಕ್ಕೊಬ್ಬ ಹೋಮ್ ಮಿನಿಸ್ಟ್ರಿ ಇದಾರೆ ಯಾವ ಮಟ್ಟಕ್ಕೆ ಒಂದು ಕೆಲಸ ಮಾಡ್ರೋ ಆ ಕಾಕಿ ಯೂನಿಫಾರ್ಮ್ ಬಿಚ್ಚಾಕ್ ಬಿಡ್ರಿ ಬಿಚ್ಚಾಕ್ ಬಿಡ್ರಿ ಬೆಸ್ಟ್ ಏನಕ್ಕೆ ಕಾಕಿ ವ್ಯವಸ್ಥೆ ಏನಿಕ್ ಈ ಕದ್ದಿರೋ ಚಿನ್ನನ ಎಂಡತಿಗೆ ಒಡವೆ ಮಾಡಿಕೊಡೋದಾದ್ರೆ ಏನಕ್ಕೆ ಬೇಕಾ ಯೂನಿಫಾರ್ಮ್ ಆ ಯೂನಿಫಾರ್ಮ್ ಹಾಕೊಂಡು ಕಳ್ತನ ದರೋಡೆ ಡ್ರಗ್ಸ್ ಮಾರೋದು ಇನ್ನ ಏನೇನ್ ಮಾಡ್ತೀರಾ ನೆನ್ನೆ ನೋಡಿದ್ರೆ ಅವನು ಡಿಜೆ ಹಳ್ಳಿ ಅವನು ಲಾಡಿ ಬಿಚ್ಚಿ ಮಜಾ ಮಾಡಿ ಇವಾಗ ಹೇಳ್ತಾನೆ ಅನಿ ಟ್ರ್ಯಾಪು ಅಂತ ಲಾಡಿ ಬಿಚ್ಚನ್ ಹೇಳಿದ್ದು ಯಾರೋ ಲಾಡಿ ಬಿಚ್ಚ ಹೇಳಿದ್ ಇನ್ಸ್ಪೆಕ್ಟರ್ ಸುನೀಲ ಯಾರು ಹೇಳಿದ್ರು ಲಾಡಿ ಬಿಚ್ಚಕ್ಕೆ ಲಾಡಿ ಬಿಚ್ಚವ್ರು ಡ್ರಗ್ಸ್ ಬಾರ ಅಂತವರು ಕದ್ದಿರ ಚಿಂದಲ್ಲಿ ಹೆಂಡತಿಗೆ ಒಡವೆ ಮಾಡಿಕೊಡುವಂತವ್ರು ಕುಡಿದು ಬಿಟ್ಟು ಮೈಸೂರಲ್ಲಿ ಕ್ಲಬ್ಗಳ ಗಲಾಟೆ ಮಾಡುವಂತ ಇನ್ಸ್ಪೆಕ್ಟರ್ಗಳು ಯಾವ ಮಟ್ಟಕ್ಕೆ ಬಂದಿದೆ ಕರ್ನಾಟಕ ಪೊಲೀಸ್ ಇಲಾಖೆ ಹರಾಜ್ ಹಾಕ್ಬಿಟ್ರಲ್ಲ ಎಲ್ಲ ಕೂತ್ಕೊಂಡು ಹ ಆ ಪೊಲೀಸ್ ಯೂನಿಫಾರ್ಮು ಆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವುದರ ಮಾನ ಮರ್ಯಾದೆ ಏನು ಉಳಿಸಿಲ್ಲ ನಾನೇನ ಸಿ ಎಂ ಆಗ್ಲಿ ನಿಮಗೆ ಗಾನ ನಿಮಗ್ ಗಾನ ನಾನು ಕಾನೂನು ರೀತಿ ಕ್ರಮ ತೆಗ್ದಿಲ್ಲ ನಾನ್ ಜಗದೀಶ ಅಲ್ಲ ನಾನ್ ಜಗದೀಶ ಅಲ್ಲ ಯಾವ ಮಟ್ಟಿಗೆ ಬಂದಿದೆ ನೋಡ್ರಿ ಧರ್ಮಸ್ಥಳದ ವಿಚಾರದಲ್ಲಿ ಪೊಲೀಸರು ಬ್ರೋಕರ್ ತರ ಡೀಲ್ ಎತ್ಕೊಂಡ್ಬರ ಮಟ್ಟಕ್ಕೆ ಬಂದ ನಾನು ಕಂಪ್ಲೇಂಟ್ ಹಾಕಿ ಬಂದಿದ್ದೀನಿ ಈಗ ನಾಲ್ಕು ಕಂಪ್ಲೇಂಟ್ ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ತೆಗಿ ಅಂತ ಕೆ ಶಿವಕುಮಾರ್ ಹೇಳೋ ಅಲ್ಲ ಕೆ ಶಿವಕುಮಾರ್ ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿರೋದು ನನ್ನ ಶೋಕಿಗಲ್ಲ ರೋಡ್ ಡೆಡ್ ಎಂಡ್ ಇದೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಬ್ಯಾರಿಕೇಡ್ ಹಾಕಿದಾರೆ ನನಗೇನು ಬ್ಯಾರಿಕೇಡ್ ತೆಗೆದಿ ತೆಗದ್ ಬಿಡ್ರಿ ನಾನು ಲಂಚ ಕೊಡಲ್ಲ ಒಬ್ಬ ಇನ್ಸ್ಪೆಕ್ಟರ್ ಕೊಡಗಡೆ ಇನ್ಸ್ಪೆಕ್ಟರ್ ಅವನ್ ಶಿಷ್ಯಂದ್ರ ಕೈಯಲ್ಲಿ ಅವನ್ ಯಾರೋ ದುಂಡಪ್ಪ ಅಂತೆ ಒಂದು ಬ್ಯಾರಿಕೇಡ್ ಹತ್ ಸಾವಿರ ಲಂಚ ಎಲ್ಲಿಂದ ತರದ್ ನಾವು ಆಮೇಲೆ ನನ್ನ ದುಡ್ಡಿದೆ ನಾನು ಕೊಡಲ್ಲ ಯಾಕೆ ಕೊಡಬೇಕು ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರ ಕೊಡಗೇಲಿ ಪೊಲೀಸರು ಮೂವತ್ ಸಾವಿರ ರೂಪಾಯಿ ಲಂಚ ಕೇಳ್ತಾರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದ್ ನಿಂತ್ಕಂಡಿದೆ ಅವನ ಡಿಜೆ ಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ ಲಾಡಿ ಬಿಚ್ಚಿ ಅಲ್ಲ ಲಾಡಿ ಬಿಚ್ಚಿ ಮಜಾ ಮಾಡಿ ಮರ್ಯಾದೆ ಕಳ್ಕೊಂಡು ಈಗ ಹೇಳ್ತಾನೆ ಅನಿ ಟ್ರಾಪ್ ಅವ್ರು ಅನಿ ಟ್ರ್ಯಾಪ್ ಏನಕ್ಕೆ ಲಾಡಿ ಬಿಸ್ದ ಲಾಡಿ ಬಿಚ್ಚೋ ಲಾಡಿ ಬಿಚ್ಚೋ ಮಟ್ಟಕ್ಕೆ ಅಲ್ಲ ಚಡ್ಡಿದು ಲಾಡಿ ಬಿಚ್ಚೋ ಮಟ್ಟಕ್ಕೆ ಇವ್ರು ಬಂದವ್ರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಳಗೆ ಬಿದ್ದೋಗಿದೆ ಅದರ ಘನತೆ ಗೌರವ ಬಿದ್ದು ಬಿದ್ದೋಗಿದೆ ಒಬ್ಬ ಡ್ರಗ್ಸ್ ಮಾಡ್ತಾನೆ ಇನ್ನೊಬ್ಬ ಕದ್ದಿರೋ ಚಿಂದಲ್ಲಿ ಒಡವೆ ಮಾಡಿಸ್ಕೊಂತಾನೆ ಇನ್ನೊಬ್ಬ ಲಾಡಿ ಬಿಚ್ಚಿ ಅನಿ ಟ್ರಾಪ್ ಅಂತಾನೆ ಇನ್ನೊಬ್ಬ ಮೈಸೂರಲ್ಲಿ ಡ್ಯಾನ್ಸ್ ಮಾಡಿ ಸಸ್ಪೆಂಡ್ ಆಗ್ತಾನೆ ಏನ್ ಹೇಳ್ಬೇಕು ಏನ್ ಹೇಳ್ಬೇಕು ಖಂಡಿತ ಗೊತ್ತಿಲ್ಲ ಗುರು ನಮ್ಗಂತೂ ಗೊತ್ತಿಲ್ಲ ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡು ಬಾಯಿ ಮುಚ್ಕೊಬೇಕಂತೆ ನಾನು ನನಗೆ ದುಡ್ಡು ಬೇಡ ಅಂತ ಏನಕ್ಕೆ ನಿನಗೆ ಬೇಕು ಅಂತಾರೆ ಅವ್ರಿಗೆಲ್ಲ ಬೇಕಂತೆ ದುಡ್ಡು ಈ ಮಟ್ಟಕ್ಕೆ ಕರ್ನಾಟಕ ಪೊಲೀಸ್ ಅವ್ರು ಬಂದವ್ರೆ ಇದನ್ನ ನಿಂಬಳಿ ಹೇಳಿ ಕಾನೂನು ರೀತಿನಲ್ಲಿ ಕಂಪ್ಲೇಂಟ್ ಹಾಕಿ ಆ ಆ ಡಿ ಸಿ ಪಿ ನಾರ್ತ್ ಈಸ್ಟ್ ಮೇಲೆ ಕ್ರಮ ಜಗಿಸಕ್ಕೆ ಸಿಬಿಐ ಬರ್ದಾಕಿದೀನಿ ಸಿ ಬಿ ಐ ಇಡಿ ನಾನ್ ಬಿಡಲ್ಲ ನಾನಿನ್ನ ಬಿಡಲ್ಲ ರೇ ನಾನಿನ್ನ ಬಿಡಲ್ಲ ರೇ ಥ್ಯಾಂಕ್ ಯು